Hello Siddu, ಎಲ್ಲಿದ್ದೀರಾ? ಹಲೋ,
ಹಾಂ,
ಎಲ್ಲಿದ್ದೀರಾ?
ನಾನೆಲ್ಲೋ ಇದ್ದೀನಿ ಅದೇ.
ಎಲ್ಲಿದ್ದೀರಾ ಗುರುವೆ?
ಇಲ್ಲ ಬೇಡ, ನಾನು ಒಬ್ಬನೇ ಇರ್ಬೇಕಾದಿ.
ಸಾರಿ, ನಾನು ಡಿಸ್ಟರ್ಬ್ ಮಾಡಕ್ಕೆ ಹೇಳ್ತಾ ಇಲ್ಲ. ಎಲ್ಲಿದ್ದೀರಾ ಹೇಳಿ? ಹಾಯ್,
ಹಾಯ್.
ಇಂಡಿಯಾಗೆ ವಾಪಸ್ ಹೋಗ್ತಾ ಇದ್ದೀರಾ?
ನೋನು, ಟಿ ವಿಯಲ್ಲಿ ಹೇಳ್ತಾ ಇದ್ರು ಚಂದ್ರನ ಮೇಲೆ ನೀರು ಸಿಕ್ಕಿದೆಯಂತೆ, ಅದಕ್ಕೆ ಬೇರೆಯವ್ರು ಹೋಗೋದ್ರ ಮುಂಚೆ ನಾನು ಹೋಗಿ ಸೆಟ್ಲ್ ಆಗ್ಬಿಡೋಣ ಅಂತ. Bad joke.
ಗುರುವೇ, ನಾಳೆ ನನ್ನ ಮದುವೆ.
ಯಾ ಏನು
ಅಟ್ಲೀಸ್ಟ್ ಮದುವೆ ಮುಗಿಸ್ಕೊಂಡೋಗಿ. ತುಂಬ ಜನ ಇಂಡಿಯನ್ಸ್ ಬರ್ತಾ ಇದ್ದಾರೆ, ಯಾರು ಗೊತ್ತು, ತನು ಕೂಡ ಬಂದ್ರು ಬರ್ಬೋದು.
ಯಾವ ತನು?
Come on Siddu, don't be so.
So what? So what? Excuse me, one more please. Thank you. ಫ್ಲೈಟಲ್ಲಿ ನನ್ನ ಕತೆ ಒಂದು ಸೂಸೈಡ್ ಪಾಯಿಂಟಲ್ಲಿ ಸ್ಟಾರ್ಟ್ ಆಯಿತು ಅಂತ ಹೇಳಿದಾಗ ನೀನು ನನಗೊಂದು ಮಾತು ಹೇಳಿದ್ದೆ. ಏನು ಗುರುವೇ, ನಾನು ನಿಮಗೆ ಕತೆ ಬಿಗಿನಿಂಗ್ ಕೇಳಿದ್ರೆ ನೀವು ಡೈರೆಕ್ಟಾಗಿ ಕ್ಲೈಮ್ಯಾಕ್ಸ್ಗೆ ಹೊಟ್ಟೋದ್ರಲ್ಲ ಅಂತ. ಜ್ಞಾಪಕ ಇದೆಯಾ? ಹ್ಞೂ,
Yeah
ಯಾ, ನನಗೀಗ ಅರ್ಥ ಆಗ್ತಾ ಇದೆ, ನನ್ನ ಕಥೆಯಲ್ಲಿ ಬರೀ ಕ್ಲೈಮ್ಯಾಕ್ಸ್ ಇತ್ತು, ಸ್ಟೋರಿನೇ ಇರಲಿಲ್ಲ ಅಂತ. ಸ್ಟೋರಿ ಯಾವತ್ತೂ ಇರಲಿಲ್ಲ ಅದೇ. ಎನಿವೇಸ್, ನನ್ನ ಕ್ಲೈಮ್ಯಾಕ್ಸ್ನ ಸೆಲೆಬ್ರೇಟ್ ಮಾಡೋಣ.
excuse me, two more.
ಕೂಡದೇ ಇರೋದು ನಾವು. ನನ್ನ ಮಗನ್ ಈದಿಯಲ್ಲೆಲ್ಲ ಬಿದ್ದೋಗ್ತಾ ಇದೆ. ಹ್ಮ್ ಹ್ಮ್ ಅರೆ ಗುರುವೇ, ಯಾವಾಗ ಕೂತ್ಕೊಂಡ್ರಿ? ಅದಕ್ಕೆ ಕೂಡ್ದವ್ರನ್ನ ನಂಬಲೇಬಾರದು. ಹ್ಮ್ ಯಾಕೆ ಅಂತ ಕೇಳ್ದೇನೆ ನಗ್ತಾ ಇದ್ರಲ್ಲ ಗುರುವೆ, ಯಾಕೆ ಅಂತ ಕೇಳಿ.
ಹ್ಮ್
ಅರೆ ಯಾಕೆ ಅಂತ ಕೇಳಿ.
ಯಾಕೆ?
ಹಿಂಗೆ ಲೂಸ್ಗಳ ತರ ಆಡ್ತಾ ಇರ್ತೀವಿ, ಯಾವ್ದ್ರ ಮೇಲೂ ಕಂಟ್ರೋಲ್ ಇರಲ್ಲ.
ಹ್ಮ್
ಯಾಕೆ ಸೀರಿಯಸ್ ಆಗ್ಬಿಟ್ರಲ್ಲ?
ಅಲ್ಲ,
ಹ್ಮ್
ದೇವರು ಮನುಷ್ಯನ್ ಕ್ರಿಯೇಟ್ ಮಾಡ್ದ,
ಹ್ಮ್ ಯಾ
ಕರೆಕ್ಟ್ ತಾನೆ? ಅಲ್ಲ, ಕರೆಕ್ಟ್ ತಾನೆ?
ಹ್ಮ್ ಕರೆಕ್ಟ್.
ಮನುಷ್ಯ ದೇವ್ರು ಕೊಟ್ಟಿರೋ ತಲೆ ಉಪಯೋಗಿಸ್ಕೊಂಡು ಇನ್ನು ಏನೇನೋ ಕ್ರಿಯೇಟ್ ಮಾಡ್ದ, ಕರೆಕ್ಟ್ ತಾನೆ?
ಹ್ಮ್ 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 ಹ್ಮ್
ಕೂತಲ್ಲಿಂದ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ರಿಮೋಟ್ ಕಂಟ್ರೋಲ್ ಕಂಡಿಡ್ದ. ಆದ್ರೆ
ಹ್ಮ್
ಅವನು ಅವನೇ ಅವನು ಕಂಟ್ರೋಲ್ ಮಾಡ್ಕೊಳಕ್ಕಾಗ್ಲಿಲ್ಲ.
ಅರೆ ಎಂತ ಮಾತು ಹೇಳ್ಬಿಟ್ರಿ ಗುರುವೆ.
ಅದೇ
ಏ ಗುರುವೆ, ನಾನು ನಿಮ್ಮ ಕೈಗೊಂದು ರಿಮೋಟ್ ಕೊಡ್ತೀನಿ. ನೀವು ನಿಮ್ಮ ಜೀವನದ ಯಾವುದಾದ್ರೂ ಒಂದು ಕ್ಷಣನ ರಿವೈಂಡ್ ಮಾಡಿ ನೋಡ್ಬೋದು. ಯಾವ ಒಂದು ಕ್ಷಣನ ನೆನ್ಸ್ಕೋತೀರಿ? ಸಿ ನೋ, ನಾನೀಗ I am God. No no, please please yeah please listen to me.
ದೇವರು ದೇವರು ದೇವರು
ಇದು ರಿಮೋಟ್. ಈಗ ನಿಮಗೆ ಯಾವುದಾದ್ರೂ ಕ್ಷಣನ ರಿವೈಂಡ್ ಮಾಡಿ ನೋಡಬೇಕು ಅಂತ ಅನ್ಸಿದ್ರೆ ಹ್ಮ್ ನೋಡಿ.
ಓಕೆ.
ಹ್ಮ್
ಏ ಸ್ಟಡಿ. ಅಕಸ್ಮಾತು ರಿವೈಂಡ್ ಮಾಡೋಕ್ಕಾದ್ರೆ ಈ ಕ್ಷಣ ತನೂನ ಕೊನೆ ಸತಿ ನೋಡ್ದ ಆ ಬಸ್ ಸ್ಟ್ಯಾಂಡಿಗೆ ಹೋಗಕ್ಕೆ ಇಷ್ಟಪಡ್ತೀನಿ.
ಏ, it's working. ಈಗ ನಾ ಹತ್ಬೇಕಾದ ಬಸ್ಸು ಹ್ಮ್ ಬರುತ್ತೆ. ಈಗ ನಾನು ಇನ್ನೇನು ಹೋಗ್ಬೇಕು. ಆಗ ನನ್ನ ತನು ನಂಗೆ ಹೇಳ್ತಾಳೆ,
ನಿನ್ ಮನ್ಸಲ್ಲಿ ಏನಿದೆ ಅಂತ ನಿನಗೆ ಹೇಳಕ್ಕಾಗದೇ ಇರ್ಬೋದು, ಆದ್ರೆ ನನ್ ಮನ್ಸಲ್ಲಿ ಏನಿದೆ ಅಂತ ನಾನು ಹೇಳ್ತೀನಿ ಕೇಳು. I love you. Do you love me?
I love you too, I love you too. ಆದರೆ ನೀನ್ ದೇವರು ಅಲ್ಲ, ಈ ರಿಮೋಟ್ ವರ್ಕು ಆಗಲ್ಲ ಅದಿ. ಸೊ ಅದಿ, ನಾವೆಲ್ಲದನ್ನು ಇಷ್ಟರಲ್ಲೇ ಮಿಸ್ ಮಾಡ್ಕೊಳ್ಳೋದು. ಆದರೆ ಹೋಗ್ತಾ ಹೋಗ್ತಾ ಅದೆಷ್ಟು ದೊಡ್ಡದಾಗಿರುತ್ತಂದ್ರೆ, ಒಂದ್ ದಿವಸ ವಾಪಸ್ ತಿರುಗಿ ನೋಡಿದಾಗ ಮೈಲ್ಗಟ್ಲೆ ದೊಡ್ಡದಾಗ್ಬಿಟ್ಟಿರುತ್ತೆ. ವಾಪಸ್ ಬರೋಕ್ಕಾಗದೇ ಇಲ್ಲ ಅದಿ. ನೀನು ನಂಗೆ ಫ್ಲೈಟಲ್ಲಿ ಒಂದು ಮಾತು ಹೇಳಿದೆ, ಜ್ಞಾಪಕ ಇದೆಯಾ? Mine is the most disinteresting love story ಅಂತ. ನಾನು ಹೇಳ್ತೀನಿ ಕೇಳು ಆದಿ, ಪ್ರತಿಯೊಂದು ಡಿಸ್ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿಯಲ್ಲಿ ನಾವು ತುಂಬಾ ಪ್ರೀತಿಸಿದವರು ನಮ್ಮೊಟ್ಟಿಗೆ ಇನ್ನೂ ಇದ್ದಾರೆ ಅನ್ನೋ ಹಾಗಿದ್ರೆ ತನು ಇಲ್ಲದೆ ಇರೋ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ ನನಗೆ ಬೇಡ ಅದೇ ಬೇಡ. ನಾವ್ ಯಾರನ್ನು ಪ್ರೀತಿಸ್ತೀವೋ ಅವ್ರ ಒಟ್ಟಿಗಿಲ್ದೇ ಇರೋ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ ಪ್ರಪಂಚದಲ್ಲಿ ಯಾವ ಲವರ್ಗೂ ಬೇಡ ಅದೇ. Lucky man. But ನನಗೆ ನಿನ್ ಜೋಕ್ ತುಂಬಾ ಇಷ್ಟ ಆಯ್ತು ಅವಾಗ್ಲೇ. ಕುಡುಕರನ್ನ ಯಾರು ನಂಬಾರ್ದು ಅಂತ, ಯಾಕಂದ್ರೆ ನಾವು ನಮ್ ಕಂಟ್ರೋಲ್ ಇರಲ್ಲ.